ಒಂದೆಡೆ ಚಂಡೆ ನಾದದ ಝೇಂಕಾರ, ಮತ್ತೊಂದೆಡೆ ತಲೆ ಮೇಲೆ ಪೂರ್ಣಕುಂಭ ಹೊತ್ತು ನಡೆಯುತ್ತಿರುವ ಸುಮಂಗಲಿಯರು, ಇನ್ನೊಂದೆಡೆ ಗೊಂಬೆಗಳ ಆಕರ್ಷಕ ನಡಿಗೆ. ಇವೆಲ್ಲದರ ನಡುವೆ ಹೊರಟಿರುವ ಆಂಜನೇಯನ ಪಾಲಿಕೆ ಉತ್ಸವ. ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ನವನಗರದಲ್ಲಿ. ಭಕ್ತರ ಉದ್ಧಾರಕ್ಕಾಗಿ ನೆಲೆಸಿದ ಪಂಚಮುಖಿ ಆಂಜನೇಯ 10ನೇ ವರ್ಷದ ಜಾತ್ರಾ ಮಹೋತ್ಸವ. ಇಲ್ಲಿನ ಕೆಎಚ್ಬಿ ಕಾಲೋನಿಯ ನಂದೀಶ್ವರ ನಗರದ ಶ್ರೀ ಪಂಚಮುಖಿ ದೇವಸ್ಥಾನದ 10ನೇ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೀತಿದೆ. ಈಗಾಗಲೇ ನವನಗರ ನವನಿರ್ಮಾಣ ಸಂಘ ಜಾತ್ರಾ ಮಹೋತ್ಸವದ ಎಲ್ಲ ಸಿದ್ಧತಾ ಕಾರ್ಯ ಮಾಡಿದೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ವ್ಯಾಪ್ತಿಯಲ್ಲಿ ಏಕೈಕ ಪಂಚಮುಖಿ ಆಂಜನೇಯ ನವನಗರದಲ್ಲಿ ನೆಲೆಸಿದ್ದಾನೆ. ಹೀಗಾಗಿ ಭಕ್ತರ ಉದ್ಧಾರಕ್ಕೆ ಪಂಚಮುಖಿ ಆಂಜನೇಯ ನೆಲೆಸಿದ್ದಾನೆ ಎಂಬ ನಂಬಿಕೆ ಇಲ್ಲಿನ ಭಕ್ತರದ್ದು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲ ದಿನ ಅಂದರೆ ನವೆಂಬರ್ 20ರಂದು ನೂರಾರು ಮಹಿಳೆಯರು ಪೂರ್ಣಕುಂಭವನ್ನ ಹೊತ್ತು ನಡೆದರು. ಇದಕ್ಕೆ ವಿವಿಧ ವಾದ್ಯಗಳ ಸದ್ದು, ಗೊಂಬೆ ಕುಣಿತ ಮೆರುಗು ನೀಡಿತು.
ಉತ್ಸವದ ನಿಮಿತ್ತವಾಗಿ ಹಲವಾರು ಒಂದು ನೂರಾರು ಮಹಿಳೆಯರನ್ನು ಸೇರಿಸಿಕೊಂಡು ಕುಂಭಮೇಳ ಜೊತೆಗೆ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕುಮಟಾದಿಂದ ಆಗಿರ್ಬೋದು, ಅಮರುಗಳಿಂದ ಆಗಿರ್ಬೋದು, ಒಂದು ವಾದ್ಯ ತಂಡಗಳ ಬಂದು ಇಲ್ಲಿ ಒಂದು ನಮ್ಮೆಲ್ಲರಿಗೂ ಖುಷಿ ಕೊಡ್ತಾ ಇದ್ದೇವೆ. ಮತ್ತು ಹಲವಾರು ಜನ, ಸಾವಿರಾರು ಜನ ಸೇರಿದ್ದಾರೆ. ನಮ್ಮ ಒಂದು ಕಮಿಟಿಯ ಸದಸ್ಯರಿಗಿರ್ಬೋದು, ನವನಗರದ ಸುತ್ತಮುತ್ತಲಿನ ಬಡಾವಣೆಗಳ ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡ್ತಾ ಇದ್ದೀವಿ. ಇವತ್ತಿನ ದಿನ 5 ದಿನಗಳವರೆಗೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಒಂದು ಬಸರಂಗಿ ಮೈದಾನದಲ್ಲಿ ನಡೆಯಲಿದೆ. ನಂದೀಶ್ವರ ಬಡಾವಣೆ ಹತ್ತಿರ ಇರ್ತಕ್ಕಂಥ ಪಂಚಮುಖಿ ಹನುಮಪ್ಪನ ಜಾತ್ರಾ ಮಹೋತ್ಸವದ 10ನೇ ವರ್ಷದ ಒಂದು ಜಾತ್ರೆ ಇದೆ ಅಂತ ಹೇಳ್ತಾ ಇದ್ದೀನಿ ಸರ್.
ಇನ್ನು ನವೆಂಬರ್ 21ರಂದು ಪಂಚಮುಖಿ ಆಂಜನೇಯ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಅಷ್ಟೇ ಅಲ್ಲದೆ ಹೋಮ ಹವನ ಜಾತ್ರಾ ಮಹೋತ್ಸವ ನಡೆಯಿತು. ಇದಕ್ಕೆ ಸಂಜೆ ಖ್ಯಾತ ಹಾಸ್ಯ ಕಲಾವಿದ ಗಂಗಾವತಿ ಪ್ರಾಣೇಶ್ ಅವರ ನಗೆ ಹಬ್ಬ ಮತ್ತಷ್ಟು ರಂಗು ನೀಡಿತು.
ದಯವಿಟ್ಟು ಮಕ್ಕಳಿಗೆ ಧೈರ್ಯ ತುಂಬ್ರಿ. ಹೋಮ್ವರ್ಕ್ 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 ಅಂತ ಮನ್ಯಾಗ ಮಾಡಿಸ್ರಿ ಹೋಮ್ವರ್ಕು, ಆದ್ರೆ ಸ್ವಲ್ಪ ಆಡಕ್ಕೆ ಬಿಡ್ರವ. ಕಬಡ್ಡಿ ಆಡೋ ಮಕ್ಕಳೇ ಇಲ್ಲ, ಕಬಡ್ಡಿ ಆಡಂಗಿಲ್ಲ, ಬಣ್ಣ ಆಡಂಗಿಲ್ಲ, ಹಬ್ಬ ಇಲ್ಲ, ಹುಣ್ಣಿಮಿಲ್ಲ. ಓ ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಇದೆ. ದಸರಾ ರಜಾ, ನವರಾತ್ರಿ ಒಂದು ತಿಂಗಳ ರಜೆ ಕೊಡ್ತೈತೆ ಶಾಲೆ, ಬರೇ ಹೋಮ್ವರ್ಕ್ ಮಾಡ್ತಾವೆ. ಅದೇ ನಮ್ಮ ಸರ್ಕಾರಿ ಶಾಲೆ ಹುಡುಗರು ಗಿಡ ಏರೋದು ಕಲಿತಾವ, ಈಜಾಡೋದು ಕಲಿತಾವ. ದಿನನಿತ್ಯ ನೋಡ್ತೀವಿ, ಹಳ್ಳ್ಯಾಗ ಹೋಗಿರ್ತೀರಿ, ಕೆರೆಯಲ್ಲಿ ಈಜುತ್ತಾ ಸಾವು 3 3 4 4 ವರ್ಷ ನೋಡ್ರಿ, ಅವ ಈಜು ಕಲಿಯಂಗಿಲ್ಲ. ನಮ್ಮಲ್ಲಿ ಹಳ್ಳ ಅದಾವ, ಬಾವಿ ಅದಾವ, ಈಜು ಕಲಿಸೋ ಈಜಿ ಫೀಸ್ ಇಲ್ಲ. ಬೆಂಗಳೂರಾಗ ಫೀಸ್ ಐತೆ. ಓ ನಿಮ್ಮ ಮಗುಗೆ ಸ್ವಿಮ್ಮಿಂಗ್ ಬರಬೇಕು, ಓ ಬನ್ನಿ ಕಲಿಸ್ತೀವಿ. ಇಂಥದ್ದೊಂದು ದನ ನೀರು ಕುಡಿತಾವಲ್ಲ ಡೋಣಿ ಇರ್ತೈತೆ, ಅದೇ ಸ್ವಿಮ್ಮಿಂಗ್ ಪೂಲ್. ಅವ್ರ ತಾಯಿ ಕರ್ಕೊಂಬಂದು ನಮ್ಮ ಮಗುಗೆ ಸ್ವಿಮ್ಮಿಂಗ್ ಕಲಿಸ್ಬೇಕು ನೀವು, ಓಕೆ ಇದರಲ್ಲೇ ಕಲಿಸ್ತೀರಾ, ಇದೇ ವಾಟ್ರ? ಹೌದು ವಾಟ್ರ್ ಇದೆ ಅಂತ ಕೇಳ್ತಾವೆ.
ನೋಡ್ತಾ, ಓ ಕೋಲ್ಡ್ ಇದೆ ವಾಟ್ರು. ಹೌದಮ್ಮ, ಮತ್ತೆ ಕೋಲ್ಡ್ ವಾಟರ್ನಾಗ ಕಳಿಸ್ತೀವಿ, ಬಿಸಿನೀರಾಗ ಯಾರು ಕಳ್ಸಂಗಿಲ್ಲ.
ಅವತ್ತಿನ ಮಂತ್ರಿಗಳಾದಂಥ ಮಾನ್ಯ ವಿನಯ್ ಕುಲಕರ್ಣಿ ಸಾಹೇಬರು ಅವತ್ತಿನ ದಿವಸ ಪ್ರಥಮ ಬಾರಿಗೆ ಅವರು ಮಂತ್ರಿಗಳಾದಾಗ ಈ ದೇವಸ್ಥಾನವನ್ನು ಸೀದಾ ಅವರು ಧಾರವಾಡ ಜಿಲ್ಲೆಗೆ ಬಂದಾಗ ಫಸ್ಟ್ ಇದನ್ನು ಅವರು ಉದ್ಘಾಟನೆ ಮಾಡಿದ್ರು. ಅದೊಂದು ವಿಶೇಷತೆ. ಇವತ್ತಿಗೆ 10 ವರ್ಷ ಕಳೆದ್ವಿ. ಇನ್ನು ಮುಂಬರೋ ದಿವಸದಲ್ಲಿ ಇನ್ನೂ ನಾವು ಹೆಚ್ಚಿನ ಮಟ್ಟದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಆಮೇಲೆ ಬರುವಂಥ ದಿವಸಗಳಲ್ಲಿ ಜಾತ್ರೆ ಅನ್ನೋದು ನಮ್ಮ ನವನಗರ ಅಷ್ಟೇ ಅಲ್ಲ, ಸುತ್ತಮುತ್ತ ಇಡೀ ನಮ್ಮ ಧಾರವಾಡ ಜಿಲ್ಲಾದಾಗ ಒಂದು ಅಗದಿ ಒಂದು ವಿಜೃಂಭಣೆಯಿಂದ ನೋಡ್ಬೇಕಾದಂಥ ನಮ್ಮದು ಒಂದು ಅಭಿಲಾಷೆ.
ಪಂಚಮುಖಿ ಆಂಜನೇಯನ ಜಾತ್ರೆ ಇದು 10ನೇ ವರ್ಷ ಜಾತ್ರೆ. ಈ ಜಾತ್ರೆ ತುಂಬ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಸುಮಾರು 3-4 ದಿನ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಾಕಷ್ಟು ಬೇರೆ ಬೇರೆ ಮೂಲದಿಂದ ಜಿಲ್ಲೆಯಾದ್ಯಂತ ಎಲ್ಲ ಮೂಲೆ ಮೂಲೆಗಳಿಂದ ಜನ ಸಾಧಾರಣ 1 ರಿಂದ 1.5 ಲಕ್ಷ ಜನ ಸೇರುವ ಸಾಧ್ಯತೆ ಇದೆ. ಇವತ್ತು ಈ ಪಂಚಮುಖಿ ಆಂಜನೇಯನ ದೇವಸ್ಥಾನ ತುಂಬ ವಿರಳ. ಇಲ್ಲಿ ಬಿಟ್ಟರೆ ನಾವು ಹೆಚ್ಚಾಗಿ ಆಂಧ್ರದಲ್ಲಿ ಮಂತ್ರಾಲಯದ ಹತ್ರ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಈ ನಮ್ಮ ಭಾಗದಲ್ಲಿ ಪಂಚಮುಖಿ ಆಂಜನೇಯನ ದೇವಸ್ಥಾನ ಇರೋದು ಒಂದು ಬಹಳ ವಿಶೇಷ.
ಪಂಚಮುಖಿ ಆಂಜನೇಯ ದೇವಸ್ಥಾನ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಅದರಂತೆ ನವೆಂಬರ್ 22ರಂದು ನೃತ್ಯ ಸ್ಟೇಜ್ ಶೋ ನಡೆಯಲಿದೆ. ನವೆಂಬರ್ 23ರಂದು ಐಪಿಎಸ್ ಅಧಿಕಾರಿ ರವಿ ಚನ್ನಣ್ಣವರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಭಾಷಣ ಮಾಡಲಿದ್ದಾರೆ. ಕೊನೆಯ ದಿನ ನವೆಂಬರ್ 24ರಂದು ಸಕಲ ಭಕ್ತಾದಿಗಳಿಗೆ ಮಹಾ ಅನ್ನ ಸಂತರ್ಪಣೆ ಮಾಡಲಾಗ್ತಿದೆ.
ಅಂದ್ರೆ ಸಾಂಸ್ಕೃತಿಕವಾಗಿ ನಾವು ಯಾವಾಗಲೂ ವರ್ಷದೊಳಗೆ ಒಂದಿಲ್ಲ ಒಂದು ಆಚರಣೆಯನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಅದರೊಳಗೆ ವಿಶೇಷತೆ ಏನಪ್ಪ ಅಂದ್ರೆ ನಮ್ಮ ನಂದೀಶ್ವರ ನಗರದ ಪಂಚಮುಖಿ ಹನುಮಪ್ಪಂದು. ಇದನ್ನು ನಾವು ಬಹಳ ವಿಜೃಂಭಣೆಯಿಂದ ನಮ್ಮ ಬಾಲರಾಜ್ ಅವರು ಹಾಗೂ ಇವರು ಮಲ್ಲಯ್ಯಜ್ಜರ ನೇತೃತ್ವದೊಳಗೆ 5 ದಿನದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಈ ಒಂದು ಇದನ್ನು ಇವತ್ತು ನಾವು ಕುಂಭಮೇಳದೊಂದಿಗೆ ಸ್ಟಾರ್ಟ್ ಮಾಡೀವಿ. ಇದ್ರ ಜೊತೆಗೆ ನಾಳೆ ಪ್ರಾಣೇಶ್ ಅವರ ನಗೆ ಹಬ್ಬ ಐತಿ. ಅದ್ರ ಜೊತೆಗೆ ನಾಡ್ದು ಬೆಂಗಳೂರು ಹಬ್ಬ ಅವರಿಂದ ಕಾರ್ಯಕ್ರಮ ಐತಿ. ಆಮೇಲೆ ಅದ್ರ ಮುಂದಿನ ದಿನ ಇದು ಯಾರು ಚೆನ್ನಣ್ಣ ಅವರು ಬರ್ತಾ ಇದ್ದಾರೆ. ಅವರು ಯುವಕರಿಗೆ ಮೆಸೇಜ್ ಕೊಡೋದ್ರೊಳಗೆ ಬಹಳ ಬಹಳ ಗುರಿ ಮನಸ್ಸಿಗೆ ಮುಟ್ಟೋ ಥರ ಅವರು ಯುವಕರಿಗೆ ಒಂದು ಮೆಸೇಜನ್ನು ಕೊಡ್ತಾರೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದೊಳಗೆ ಎಲ್ಲರನ್ನೂ ಕವರ್ ಮಾಡ್ಕೊಂಡಂಥ ಒಂದು ಸುಸಜ್ಜಿತವಾದಂಥ ಒಂದು ಸಾಂಸ್ಕೃತಿಕ ವಿಶೇಷವಾದಂತಹ ಒಂದು ಪ್ಯಾಕೇಜನ್ನು ನಮ್ಮ ನವನಗರದ ಒಂದು ಪಂಚಮುಖಿ ಹನುಮಪ್ಪ ಕಮಿಟಿ ಕೊಡ್ತಾ ಇದೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ಸಂಸ್ಕೃತಿ ನಶಿಸುತ್ತಿರುವ ಸಂದರ್ಭದಲ್ಲಿ ನವನಗರದಲ್ಲಿ ನವನಗರ ನವನಿರ್ಮಾಣ ಸಂಘ ಮಾತ್ರ ಪಂಚಮುಖಿ ಆಂಜನೇಯನ ಜಾತ್ರಾ ಮಹೋತ್ಸವದ ಮೂಲಕ ಭಾರತದ ಸಂಸ್ಕೃತಿ ಉಳಿಸಿ ಬೆಳೆಸುವ ಜೊತೆಗೆ ಎಲ್ಲರನ್ನ ಒಂದುಗೂಡಿಸುವ ಕೆಲಸ ಮಾಡಿರುವುದು ಪ್ರಶಂಸನೀಯವಾಗಿದೆ. ಕ್ಯಾಮ್ರಾ ಜರ್ನಲಿಸಂ ಅಸ್ಲಾಂ ಜೊತೆ Venkatesh Dasara, Universal Digital News, Hubballi.